ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ. ನನ್ನ ಸ್ನೇಹಿತರು ಮತ್ತು ಸಬ್ಸ್ಕ್ರೈಬರ್ಸ್ ಒಬ್ಬರು, sir ten to eleven K eleven K salary ಬರ್ತಕ್ಕಂಥವ್ರು ಹನ್ನೊಂದು ಸಾವಿರ ಬೆಂಗಳೂರಲ್ಲಿ ಸಂಬಳ ತಗೊಂತ ಇರೋರು ಹೆಂಗ್ ಸರ್ ಜೀವನ ಮಾಡಬೇಕು ಅಂತ ಹೇಳಿ ಒಂದು ಪ್ರಶ್ನೆ ಕೇಳ್ತಾ ಇದ್ರು. ಅವರಿಗೆ ನಾನೊಂದು ಮಾತು ಹೇಳ್ತೀನಿ ಸ್ನೇಹಿತರೆ. ಮೊದಲನೇದು, ಹನ್ನೊಂದು ಸಾವಿರ ಸಂಬಳ ತಾಂತಿದ್ದೀರಾ, ಹತ್ತು ಸಾವಿರ ಸಂಬಳ ತಾಂತ ಇದ್ದೀರಾ ಅಂದರೆ ಮೊದಲು ನೀವು ಮದುವೆ ಆಗಬೇಡಿ. ಇದನ್ನು ಮಾಡಿ ಕೆಲಸ, ಮದುವೆ ಆಗಬೇಡಿ. ಮದುವೆ ಆಗಿಲ್ಲ ಅಂದರೆ ಮದುವೆ ಆಗಬೇಡಿ. ಮತ್ತೆ ಯಾವಾಗ ಮದುವೆ ಆಗಿ ಅಂದರೆ ಯಾವಾಗ ನೀವು ಇಪ್ಪತ್ತು ಸಾವಿರ ಸಂಬಳ ತಾಂತಿರಲ್ಲ ಅವಾಗ ಅಷ್ಟೇ ಮದುವೆ ಆಗಿ. ಹದಿನೆಂಟರಿಂದ ಇಪ್ಪತ್ತು ಸಾವಿರಕ್ಕೆ ಹೋದರೆ ಮಾತ್ರನೇ ಮದುವೆ ಆಗಿ, ಇಲ್ಲ ಅಂದರೆ ಮದುವೆನೇ ಆಗಬೇಡಿ. ಇಲ್ಲ ಅಂದರೆ ನೀವು ನಿಮ್ಮ ಲೈಫನ್ನು ಬರೀ ಕಣ್ಣೀರಲ್ಲಿ ಕೈ ತೊಳಿಬೇಕಾಗುತ್ತೆ. ಸ್ನೇಹಿತರೆ, ಮದುವೆ ಆಗಬೇಡಿ ಅಂತಲೇನ ಹೇಳ್ದೆ. ಬ್ಯಾಚುಲರ್ಸ್ ಇದ್ರೆ ಹೆಂಗ್ ಜೀವನ ಮಾಡೋದು ಅಂತ ನೋಡಿ. ಬ್ಯಾಚುಲರ್ಸ್ ಇದ್ರೇನೆ ಒಳ್ಳೇದು. ಹನ್ನೊಂದು ಸಾವಿರ ಸಂಬಳ ತಗೊಳ್ಳೋರು ಬ್ಯಾಚುಲರ್ಸ್ ಒಬ್ಬ ಜೀವನ ಮಾಡ್ಲಿಕ್ಕೆ ಅಷ್ಟೇ ಬೆಂಗಳೂರಲ್ಲಿ ಅದು ಯೋಗ್ಯವಾದಂಥ ಸಂಬಳ, ಫ್ಯಾಮಿಲಿಗೆಲ್ಲ ಯೋಗ್ಯವಾದಂಥ ಸಂಬಳ ಅಲ್ಲ. ಬ್ಯಾಚುಲರ್ಸ್ ಒಬ್ಬ ಅಂದರೆ ಒಬ್ಬನೇ ಒಬ್ಬ ಬ್ಯಾಚುಲರ್ಸ್ ಹುಡುಗರ ಜೊತೆ ಇರಬೇಕು, ಒಬ್ಬರೇ ಒಬ್ಬ ಬ್ಯಾಚುಲರ್ಸ್. ನಾಲ್ಕೈದು ಜನ ಸೇರಿಕೊಂಡು ಅವನ್ ತರದಾರೆ ಹನ್ನೊಂದು ಸಾವಿರ ಸಂಬಳ ತಗೊಳ್ಳೋರು ಒಂದು ರೂಮ್ ಮಾಡಿಕೊಂಡು, ಅಂದರೆ ಒಂದು ಒಂದು ಆರು ಸಾವಿರ ರೂಪಾಯಿಂದ ಒಂದು ಸಿಂಗಲ್ ಬಿ ಎಚ್ ಕೆ ಮನೆ ಮಾಡಿಕೊಂಡು ಅದರಲ್ಲಿ ಇದ್ದರೆ ಎಲ್ಲರಿಗೂ ಕೂಡ ಆರು ಸಾವಿರ ಅಂದರೆ ನಾಲ್ಕು ಜನ ಇದ್ದರೂ ಕೂಡ ಒಂದೂವರೆ ಸಾವಿರ ಒಂದೂವರೆ ಸಾವಿರ ಬರುತ್ತೆ. ಸೊ ಅದೇನಂತ ದೊಡ್ಡ ವಿಷಯ ಆಗಲ್ಲ. ಆರು ಸಾವಿರ ರೂಪಾಯಿ ಹೆಂಗ ಹೋಗುತ್ತೆ. ಇನ್ನು ಅತ್ಲಾಗೆ ಸುಮಾರು ಒಂಬತ್ತೊಂಬತ್ತುವರೆ ಸಾವಿರ ಉಳ್ಕೊಳ್ಳುತ್ತೆ. ಅದರಲ್ಲಿ ಸ್ವಲ್ಪ ಇದು ಮಾಡಿದ್ರು ದುಡ್ಡು ಉಳ್ಕೊಳ್ಳುತ್ತೆ ಒಂದು ಏಳೆಂಟು ಸಾವಿರ. ನೀವು ಅದು ಬಿಟ್ಟು ಬಿಟ್ಟು ನೀವು ಈ ರೀತಿ ಮಾಡಿದ್ರೆ ದುಡ್ಡು ಉಳಿಸ್ಲಿಕ್ಕೂ ಆಗಲ್ಲ, ದುಡ್ಡು ಸಾಲ್ಟೇಜ್ ಬರುತ್ತೆ ನೀವು ಫ್ಯಾಮಿಲಿ ಮಾಡ್ಕೊಂಡ್ಬಿಟ್ರೆ. ಯಾಕಪ್ಪ ಅಂತಂದರೆ ಹನ್ನೊಂದು ಸಾವಿರ ರೂಪಾಯಿನಲ್ಲಿ ಒಂದು ಆರು ಸಾವಿರ ರೂಪಾಯಿ ಬಾಡಿಗೆ ಕಟ್ಟಿದ್ರೆ ಎಂಡ್ರಿಗೇನು ತಿನ್ನಿಸ್ತೀರಿ, ಮಕ್ಳಿಗೇನು ತಿನ್ನಿಸ್ತೀರಿ, ನೀವೇನು ತಿಂತೀರಿ? ಮತ್ತು ಬ್ಯಾಚುಲರ್ಸ್ ಇದ್ದರೆ ಒಳ್ಳೇದು ಅಂತ ಹೇಳಿದೆ, ಹೌದು. ಮತ್ತು ನಮ್ಮ ಬ್ಯಾಚುಲರ್ಸ್ ಇರೋಕ್ಕೆ ನಂಗೆ ಇಷ್ಟ ಇಲ್ಲ ಸರ್, ನಾನು ಸಿಂಗಲ್ಲಾಗಿ ಒಬ್ಬನೇ ಪ್ರೈವೇಟ್ ಆಗಿರಬೇಕು ಅಂದರೆ ಒಂದು ಕೆಲಸ ಮಾಡಿ, ಮೂರು ಸಾವಿರ ದಾಟಬಾರ್ದು ನಿಮ್ಮ ರೂಮ್ ಒಂದು ರೆಂಟು, ಮೂರು ಸಾವಿರ ದಾಟಬಾರ್ದು. ಮೂರು ಸಾವಿರ ಮೂರು ಸಾವಿರದೊಳಗಡೆ ಇರೋ ರೂಮ್ ರೆಂಟಿಗೆ ಇರೋ ಅಂಥದ್ದನ್ನ ಒಂದು ರೂಮ್ ತಗೊಳ್ಳಿ. ರೂಮ್ ತಗೊಂಡು ಮನೆಯಲ್ಲೇ ಅಡುಗೆ ಮಾಡ್ಕೊಳ್ಳಿ. ಮನೆಯಲ್ಲೇ ಅಡುಗೆ ಮಾಡಿಕೊಂಡು ಜೀವನ ಮಾಡಿದ್ರೆ ಸುಮಾರು ನೀವೊಂದು ನಾಲ್ಕೈದು ಸಾವಿರ ಉಳಿಸ್ಬೋದು ಹನ್ನೊಂದು ಸಾವಿರದಲ್ಲಿ. ನೋಡಿ, ಮೂರು ಸಾವಿರ ಬಾಡಿಗೆ ಕೊಟ್ಟರು ಇನ್ನೊಂದು ಮೂರು ಸಾವಿರದಲ್ಲಿ ನೀವು ಊಟ ತಿಂಡಿದು ಅಂತ ಎಲ್ಲ ಖರ್ಚಾದ್ರೂ ಮತ್ತೆ ಇನ್ನೊಂದು ಸಾವಿರ ಎಕ್ಸ್ಟ್ರಾ ಖರ್ಚಾದ್ರೂ ಒಂದು ನಾಲ್ಕು ಸಾವಿರ ಉಳಿಸ್ಬೋದು. ಅದು ನಿಧಾನಕ್ಕೆ ಕಡಿಮೆ ಖರ್ಚು ಮಾಡಿದ್ರೆ. ನೀವು ಅದು ಬಿಟ್ಟು ಬಿಟ್ಟು ನಾವೆಲ್ಲ ಶೋಕಿ ಮಾಡ್ತೀವಿ ಸರ್, ನಾವು ಹೋಗ್ಬಿಟ್ಟು ತಿಂಗಳ ಒಂದೊಂದು ಜೊತೆ ಬಟ್ಟೆ ತಗೊತೀವಿ ಸರ್, ನೋಡಿ ಸರ್ ನಾವು ನಮ್ಮ ಫ್ರೆಂಡು ಬೈಕ್ ತಗೊಂಡ ಸರ್, ನಾವು ಬೈಕ್ ತಗೊತೀನಿ ಸರ್, ಇ ಎಮ್ I ಹಾಕ್ಸಿ ಅಂತ ಎಲ್ಲ ಹೋದ್ರು ಕಣ್ಣೀರಲ್ಲಿ ಕೈ ತೊಳಿಬೇಕಾಗುತ್ತೆ. ಸೊ ನೀವು ಹಿಂಗೆ ಜೀವನ ಮಾಡಬೇಕು. ಮತ್ತು ಆದಷ್ಟು ನೀವು ಕಡಿಮೆ, ಎಷ್ಟು ಕಡಿಮೆ ಖರ್ಚಾಗುತ್ತಾ ಅಷ್ಟು ಕಡಿಮೆ ಖರ್ಚು ಮಾಡಿದ್ರೆ ಒಳ್ಳೆಯದು. ಎಕ್ಸಾಂಪಲ್ ಯಾವ ರೀತಿ ಅಂತಂದರೆ, ಈಗ ಏನೋ ಒಂದು ತಗೊಳಕ್ಕೆ ಹೋಗ್ತೀರಾ, ಅದು ನನಗೆ ಅವಶ್ಯಕತೆ ಇದೆಯಾ ಅಥವಾ ಅನಿವಾರ್ಯ ಇದೆಯಾ ನೋಡಿ. ನೀವು ಇಷ್ಟು ಸಂಬಳ ತಗೊಂಡ್ರೆ ಅನಿವಾರ್ಯ ಇದೆಯಾ ನೋಡಿ, ಅನಿವಾರ್ಯ ಇದೆಯಾ ನೋಡಿ. ಒಂದು ವೇಳೆ ಅನಿವಾರ್ಯ ಇಲ್ಲ ಅನ್ನೋದಾದ್ರೆ ತಗೊಳ್ಳೇಬೇಡಿ, ಅವಶ್ಯಕತೆಗಳಿಗೆ ಹಾಕ್ಲೇಬೇಡಿ, ಅನಿವಾರ್ಯಕ್ಕೆ ಮಾತ್ರನೇ ಹಾಕಿ ನೀವು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನೀವು ಹನ್ನೊಂದು ಸಾವಿರ ಇದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಂಗೆ ಕೂತ್ಕೊಂಡ್ರೆ ಬರಲ್ಲ. ಒಂದು ಒಂದು ಇಪ್ಪತ್ತು ಸಾವಿರ ಸ್ಯಾಲ್ರಿ ಬರೋ ಅಂಥ ಜಾಬ್ನಾರು ನೀವು ಹುಡುಕಬೇಕು, ನಿಮ್ಮ ಕೌಶಲ್ಯವನ್ನು ನೀವು ಬೆಳೆಸ್ಕೋಬೇಕು, ಯಾವ ರೀತಿ ಹರ್ನ್ ಮಾಡೋದು ಆ ದುಡ್ಡನ್ನು ಅನ್ನೋ ಒಂದು ನ್ಯಾಕನ್ನು ನೀವು ಕಲ್ತ್ಕೋಬೇಕು. ಸುಮ್ಮನೆ ಸಾಲಗಳ ಮಾಡ್ಕೊಂಡು ಕೊರಗಬೇಡಿ. ಸಾಲಗಳ ಮಾಡ್ಕೊಂಡ್ರಂತೂ ಮುಗ್ದೋಯ್ತು, ನೀವು ಹಿಂಗಿಂಗೆ ಉರ್ಲಾಕೊಂಡು ಮೇಲೆ ಹೋಗ್ಬೇಕಾಗುತ್ತೆ ಅಷ್ಟೇ. ಸೊ ಇದಾಗಿತ್ತು ಒಂದು ಸಿಂಪಲ್ ಒಂದು ಎಕ್ಸ್ಪೀರಿಯನ್ಸ್. ಯಾಕಂದರೆ ನನ್ನ ಎಕ್ಸ್ಪೀರಿಯನ್ಸು ಕೂಡ ಇದರಲ್ಲಿ ಸೇರ್ಪಡೆ ಆಗಿದೆ, ನಿಮಗೆ ಬರೀ ಹಂಗೆ ಹೇಳ್ತಾ ಇಲ್ಲ, ನಾನು ಕೂಡ ಅಷ್ಟು ಸ್ಯಾಲ್ರಿ ತಗೊಂಡು ಮೇಂಟೈನ್ ಮಾಡಿಕೊಂಡು ಬಂದಿರೋವನೇ. ಸೊ ಅದರಿಂದ ಮತ್ತೆ ನಾನು ಹೇಳೋದು, ಆದಷ್ಟು ನೀವು ಉಳಿಸ್ಬೇಕು, ಉಳಿಸಿ ಸ್ವಲ್ಪ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ನೀವು ಹನ್ನೊಂದು ಸಾವಿರ ಸಂಬಳ ತಗೊಂಡ್ವಿ ಸರ್, ನಾನೊಂದು ಎರಡು ಮೂರು ಸಾವಿರ ಉಳಿಸ್ತಾ ಇದ್ದೀನಿ, ಉಳಿಸಿದ ದುಡ್ಡಾಗ ನಾನು ಅದು ತಗೊಂಡೆ ಇದು ತಗೊಂಡೆ ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನಾನು ಎಪ್ಪತ್ತು ಸಾವಿರ ರೂಪಾಯಿ ಮೊಬೈಲ್ ತಗೊಂಡೆ ಮಾಡೋಕ್ಕೆ ಹೋಗ್ಬೇಡಿ. ಹತ್ತು ಸಾವಿರ ದುಡಿತಿರೋರು ಏಳು ಸಾವಿರದೊಂದು ಪೋಕೋ ಅಂತ ಮೊಬೈಲ್ ಬರುತ್ತೆ, ತುಂಬ ಕಡಿಮೆ ರೇಟು, ಅಂಥ ಮೊಬೈಲ್ ಬೇಕಾದ್ರೆ ತಗೋಬೋದು ನೋಡಿ. ಇಲ್ಲ ಅಂದ್ರೆ ತಗೊಳ್ಲಿಕ್ಕಾಗಲ್ಲ, ನಿಮ್ಮ ಯೋಗ್ಯತೆ ಅಷ್ಟೇನೆ ಸ್ಯಾಲ್ರಿಗೆ. ಅಥವಾ ನೀವುಗಳು ಮೊದಲೇ ದುಡ್ಡು ದುಡ್ಡು ದಿಕ್ಕೊಂಡು, ಏ ಬಿಡಿ ಸರ್ ನಾನು ಸಂಬಳ ಮಾತ್ರ ಹತ್ತು ಸಾವಿರ ಬರ್ತಾ ಇದೆ, ನನ್ನ ಅಕೌಂಟಲ್ಲಿ ಒಂದು ಎರಡು ಕೋಟಿ ದುಡ್ಡಿದೆ ಅಂದರೆ ಹೆಂಗೆ ಬೇಕಾದ್ರೂ ಖರ್ಚು ಮಾಡ್ಬೋದು. ಏನೂ ಇಲ್ಲ ಅಂದರೆ ಹಿಂಗೆ ಆಗುತ್ತೆ ನೋಡಿ. ಆದಷ್ಟು ನೀವು ಇಪ್ಪತ್ತು ಸಾವಿರ ಸ್ಯಾಲ್ರಿಗೆ ಹೋಗೋವರಿಗೂ ಮದುವೆ ಆಗೋ ಯೋಚನೆನೇ ಮಾಡಬೇಡಿ, ಹೆಣ್ಣು ನೋಡೋ ಯೋಚನೆನೇ ಮಾಡಬೇಡಿ.
ಹಂಗಿದ್ರೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ. This is my experience ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ವಿಷಯ. ನಿಮ್ಗೇನನ್ಸುತ್ತೆ ಈ ವಿಷಯ, ಈ ಒಂದು ಮಾಹಿತಿ? ದಯಮಾಡಿ ತಪ್ಪದೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.